ಹದಿನೆಂಟು ವರ್ಷಗಳ ಹಿಂದೆ ವೀರಪ್ಪ ನಾಯಕನ ದೊಡ್ಡಪ್ಪನಾದ ವಾಲ್ಮೀಕಿ ಸಂಘ ಅಧ್ಯಕ್ಷ ಆ ಸೂರಪ್ಪ ನಾಯಕನನ್ನು ಈ ಪ್ರಖ್ಯಾತನಿಂದ ಕೊಲೆ ಮಾಡಿಸಿ ಸೂರಪ್ಪ ನಾಯಕನ ಅವಳಿ ಮಕ್ಕಳಾದ ಲಕ್ಷ್ಮಣ ಹಾಗೂ ವರ್ಧ ನಾಯಕನನ್ನು ಅಗಲಿಸಿ ವಾರ್ಧ ನಾಯಕ ಹಾಗೂ ಲಕ್ಷ್ಮಣ ಆಸ್ತಿಯಲ್ಲಿ ಕುಬೇರನಿಗೆ ಮೆರೆದಿದ್ದಾನಲ್ಲ ಈ ಮನೆಯ ಮಾಲೀಕನಾದ ಆ ಸಾವುಕಾರ ಸೋಮಶೇಖರ. ಸೋಮಶೇಖರ್, ನಿನ್ನ ಮೇಲೆ ನಾನು ಸೇಡು ತೀರಿಸಿಕೊಳ್ಳಬೇಕಾಗಿ ಆಟ ತೊಟ್ಟು ಹುಲಿಯಾಗಿ ನಿಂತಿದ್ದಾನೆ ಈ ಪ್ರಖ್ಯಾತ. ಈ ಪ್ರಖ್ಯಾತನಿಗೆ ಮೋಸ ಮಾಡಿದ ಸೇಡಿಗಾಗಿ ಸೋಮಶೇಖರನ ತಂಗಿ ದೇವಿಕನನ್ನು ನನ್ನ ಮಡದಿಯಾಗಿ ಮಾಡಿಕೊಂಡು ಮರೆಯದ ಮಾಣಿಕ್ಯ ನಾನಾಗದಿದ್ದರೆ ನನ್ನ ಹೆಸರು ವಿಶ್ವ ಪ್ರಖ್ಯಾತನೇ ಅಲ್ಲ.
ಕೋಟಿ ಮಾತನಾಡಿದರು, ಕೋಟಿ ಮುತ್ತ ನೀಡಿದರು, ತಿರುಗದ ನೋಟದ ಸೆರೆಯಲ್ಲಿ.
ಏ ಹರಾಮ್ ಖೋರ್, ನಿನಗೆ ಸಂಬಳ ಕೊಡು ಈ ಸಾವುಕಾರನಿಗೆ ಮರ್ಯಾದೆ ಕೊಡಬೇಕೆಲ್ಲ ಪರಿಚಯ ನಿನಗೆ.
ನೀನು ನನಗೆ ಸಂಬಳ ಕೊಡುವುದು ಸಾವುಕಾರ, ಅದು ನಿನ್ನ ಫ್ಯಾಕ್ಟರಿಯಲ್ಲಿ. ಈಗ ನನ್ನ ಮೇಲೆ ಅಧಿಕಾರ ಚಲಾಯಿಸಲು ಇದು ನಿನ್ನ ಫ್ಯಾಕ್ಟರಿ ಅಲ್ಲ, ಈಗ ನಾನು ನಿನ್ನ ಕೈಯಾಳು ಅಲ್ಲ. I am A free bird. ಮೇಲಾಗಿ ನಿನ್ನಿಂದ ನಾನು ನೇಳು ಮಾಡಲು ಸಾಧ್ಯವಿಲ್ಲ.
ಸಾಧ್ಯವಾದದನ್ನೇ ಸಾಧಿಸಬೇಕೆಂದು ಹಠ ತೊಟ್ಟು ನಿಂತಿರುವ ನಿನ್ನಂತಹ ಮೇಲನ್ನು ಹರಳ ಭಾಗಕ್ಕೆ ಕಳಿಸೋದು ಈ ಸಾವುಕಾರನಿಗೆ ಅಸಾಧ್ಯದ ಮಾತಲ್ಲ. ಸುಮ್ಮನೆ ನಾ ಹೇಳ್ದಂತ ಕೇಳಿ ಬಿದ್ದರೆ ತಿರುಕ.
ಏ ಸಾವುಕಾರ, ತಿರುಕ ತಿರುಕ ಎಂದು ನೀವು ಇನ್ನೊಂದು ಸರಿ ಬಗೆದರೆ ಬಗೆದು ಬಿಡುವ ಈ ನಿನ್ನ ಕೋಪಿದ ದೇಹವನ್ನು. ಲುಕ್ ಮಿಸ್ಟರ್ ಸಾವುಕಾರ ಸೋಮಶೇಖರ್, ಆಸ್ತಿ.
ಸಾಕಷ್ಟಿದೆ ಎಂದು, ಹಣ ಸಿಕ್ಕಾಪಟ್ಟಿದೆ ಎಂದು ನೀ ಸಿಕ್ಕವ್ರಿಗೆ ಸಿಕ್ಕಂತೆ ಮಾತನಾಡಿದರೆ ನೀ ಮಾತನಾಡಿದರೆ ಮಾತಾಡಿಸಿಕೊಳ್ಳು. ಇದೇನು ದ್ವಾಪರ ಯುಗವಲ್ಲ, ಇದು ಕಲಿಯುಗ. ನಿಮ್ಮಂತರ ಶ್ರೀಮಂತರ ದರ್ಪಡಿಸುವ ಕ್ರಾಸ್ ಯುಗದ ಕಲಿಯುಗ.
ಲೇ ಪ್ರಖ್ಯಾತ್, ನೀ ಎಬ್ಬಿಸಿದ ಕ್ರಾಂತಿಯಲ್ಲಿ ನಿನ್ನನ್ನು ಸತ್ತ ಬೂದಿ ಮಾಡಿ ಭೂಲೋಕದ ಭೂಪತಿ ನಾನಾಗದಿದ್ದರೆ ನಾನೇಕೆ ಹುಟ್ಟಬೇಕು ದೇಶಗತಿ ಮಾರ್ಗದಲ್ಲಿ ಸಾಹುಕಾರನಾಗಿ? ಪೊಂಡ ನಾನೆಂದು ಮೈ ಮೇಲೆ ಕಬಲಿಲ್ಲದ ಶಾಲಂತ ಬಗೆದರೆ ಅಂಜುವ ಅಂಜು ಮೂಲಕ ನಾನೆಲ್ಲ ಪ್ರಖ್ಯಾತ್. ಸುಮ್ಮನೆ ಈ ಸಾಹುಕಾರಿಗೆ ಎದುರು ಕೊಟ್ಟಿದ್ದು ತಪ್ಪಾಯ್ತು ಅಂತ ಕೇಳಿದ್ರೆ ಸರಿ, ಇಲ್ಲದಿದ್ದರೆ
ಇರದಿದ್ರೆ ಹೇಳಿ ಮಾಡುವೆ.
ನಿನ್ನನ್ನು ಕೆಲಸದಿಂದ ಡಿಸ್ಮಿಸ್ ಮಾಡಿ ನಿನ್ನ ಕೈಯಲ್ಲಿ ಭಿಕ್ಷೆ ಪಾತ್ರ ಕೊಟ್ಟು ಇದೇ ನನ್ನ ಮನೆಯನ್ನು ಹೊರತಾಗಬೇಕಾಗಿತ್ತು. ಬಲು ಹುಷಾರ್.
ಲೇ ಸಾವುಕಾರ, ನೀ ಕತ್ತಿಗೆ ಕೈ ಕೊಟ್ಟು ಹೊರತೋ ತನಕ ನಾನೇನು ಕಡ್ಲೆ ಬರುತ್ತೀನಿ ಅಂತ ಯಾ ತಿಳಿಗೇಡಿ. ನೀ ಕತ್ತಿಗೆ ಕೈ ಕೊಳ್ಳು ಬಂದ ನಿನ್ನ ಕೈ ಕತ್ತರಿಸಿ ಕರಿಕಾಯ ಸರ್ಪ ನಾನಾಗಿ ನಿಲ್ಲುವೆ ನಿನ್ನ ಪಾಲಿಗೆ.
ಆ ನಿನ್ನ ಕೈ ಕಾಲೆಂದ್ರೆ ಸರ್ಪದ ಎಲೆ ಕತ್ತರಿಸಿ ಆಟ ಆಡಿಸುವ ಆ ವಾಡಿಗ ನಾನಾಗುವೆ. ಈ ಜಾಗ್ರತ.
ಸಾವುಕಾರ, ನಿನ್ನ ದರ್ಪಕ್ಕೆ ಹೆದರಿ ನಡೆಯಲು ನಾನೇ ನಿನ್ನ ಹತ್ತಿರ ಸಾಕಷ್ಟು ಹಣ ಸಾಲ ಪಡೆದು ಮರಳಿ ಕೊಳೆಯಾಗದೆ ನಿನ್ನ ಬಡ್ಡಿ ಚಕ್ರ ಬಿಡಿ ಸಿಕ್ಕು ಒದ್ದಾಡುತ್ತಿರುವ ಬಡ ರೈತನೆಲ್ಲ ಸಾವುಕಾರ, ನಿನ್ನ ಶ್ರೀಮಂತಿಗೆ ನನ್ನ ಚಪ್ಪಲಿ ಸಮಾನ.
ಏತಿನ ಹೋಗಿ ನನ್ನ ಮಗನೇ, ನನ್ನ ಶ್ರೀಮಂತಿಕೆ ನಿನ್ನ ಚಪ್ಪಲಿಗೊಳಿಸುವ ಆ ಮಂಕೆ. ನೀ ಸುಮ್ಮನಿದ್ದರೆ ಹೊರತು, ಇಲ್ಲದಿದ್ದರೆ ಪೊಲೀಸ್ ಕಚ್ಚಿ ನಿನ್ನ ಮೂಲ ಬರಬೇಕಾಗಿತ್ತು. ಬಲು ಹುಷಾರ್.
ಅದಕ್ಕಿಂತ ಪೂರ್ವದಲ್ಲಿ ಸಾವುಕಾರ, ನೀ ನನ್ನಿಂದ ಮಾಡಿಸಿದ ಕೊಲೆಗಳ ವಿಷಯವನ್ನು ಪೊಲೀಸರಿಗೆ ತಿಳಿಸಿ ನಿನ್ನನ್ನು ಜೈಲಿನಲ್ಲಿ ಕೊಳೆಯುವಂತೆ ಮಾಡುತ್ತಾನೆ ಈ ವಿಶ್ವ ಪ್ರಖ್ಯಾತ್.
ಪ್ರಖ್ಯಾತ್, ನಿನ್ನಿಂದ ನಾ ಯಾರು ಕೊಲೆ ಮಾಡಿಸಿದ್ದೇನೆ?
ಅದು ಗೊತ್ತಿಲ್ಲವೇ ನಿನಗೆ? ಹಿಂದೆ ವಾಲ್ಮೀಕಿ ಸಂಘ ಅಧ್ಯಕ್ಷ ಆ ಸೂರಪ್ಪ ನಾಯಕನನ್ನು ನೀ ನನ್ನಿಂದಲೇ ಕೊಲೆ ಮಾಡಿಸಿದೆ ಎಂದು ನಿನ್ನನ್ನು ಚೀಮರಿ ಹಾಕಿಸಿದ ಬಿಡುವುದಿಲ್ಲ ಈ ಪ್ರಖ್ಯಾತ್.
ಓಹೋ, ಹಿಂದೆ ಈ ಪ್ರಖ್ಯಾತನ ಕೈಯಿಂದ ಕೊಲೆ ಮಾಡಿಸಿದ ವಿಷಯ ಈ ಈ ಜನಗಳಿಗೆ ಏನಾದ್ರೂ ಗೊತ್ತಾದ್ರೆ ನನ್ನ ಹರಿದು ಹದ್ದಿಗೆ ಹಾಕುವುದರಲ್ಲಿ ಸಂದೇಹವಿಲ್ಲ. ಇದನ್ನು ನಿಧಾನವಾಗಿ ಮುಗಿಸಿ ಆಮೇಲೆ ಮುಚ್ಚಬೇಕು ಮಣ್ಣಲ್ಲಿ ಈ ಪ್ರಖ್ಯಾತನನ್ನು.
ಯಾಕೆ ಸಾವುಕಾರ ಮೂಕನಿಗೆ ನಿಂತು ಬಿಟ್ಟೆ?
ಹಾ ನೋಡು ಪ್ರಖ್ಯಾತ್, ಸ್ವಲ್ಪ ಮಾತಿಗೆ ನಮ್ ನಮ್ಮೊಳಗೆ ಪೈಪೋಟಿ ಯಾಕೆ? ನಾನು ಹೇಳಿದಂತೆ ನೀ ಕೇಳೋದು ಬೇಡ, ನೀ ನನಗೆ ಸಲಹೆ ಮಾಡೋದು ಬೇಡ. ನಿನ್ನ ಪಾಡಿಗೆ ನೀನು ಎದ್ದು ಬಿಡು, ನನ್ನ ಪಾಡಿಗೆ ನಾನು ಇರ್ತೀನಿ.
ಹಾಗೆ ಬಾ ಸಾವುಕಾರ ದಾರಿಗೆ.
ಇರಲಿ ನಡೆ ಪ್ರಖ್ಯಾತ್, ಕುಳಿತುಕೊಂಡು ಮಾತನಾಡೋಣ. ಅಮಾಸೆ, ಬೇರ್ ಬಟ್ಟೆ ತೆಗೆದುಕೊಂಡು ಬಾ.
ಸಾವುಕಾರ್ರೆ, ನಾನು ಇನ್ನ ಫ್ಯಾಕ್ಟ್ರಿಗೆ ಹೋಗಿ ಬರುತ್ತೇನೆ.
ಹೋಗು ಹೋಗು ಪ್ರಖ್ಯಾತ್, ಹೋಗು. ನಿನಗೇನು ಗೊತ್ತಿಗೆ ಈ ಸಾವುಕಾರರ ಆಕಳ ಮೂತಿ ಕಚ್ಚ ಬರೆತದ ಗೋಮುಖವಾಗಿರಲೆಂದು. ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಶಿರಗಿ ಕಟ್ಟಿ ಸುಡಿಗಾಲಕ್ಕೆ ಕಳಿಸುತ್ತಿದ್ದರೆ ನನ್ನ ಹೆಸರು ಸಾವುಕಾರ ಸಂಸದನೇ ಅಲ್ಲ.
ಸಾಕಾರ ಪ್ರಖ್ಯಾತನಿಗೆ ಕತ್ತಿ ಮುಗ್ಸಾಕ ಪ್ಲಾನ್ ಮಾಡಿದೇನ್ರಿ ನೀವು? ಏನು ವಿಚಾರ ಮಾಡಬ್ಯಾಡ್ರಿ ಅಪ್ಪ. ಒಟ್ಟ ನೈಟ್ರಿ ಒಳಗ್ ಹೋಗೋನು.
ಬೇರೆ ಅಮಾಸೆ ಹೋಗೋಣ.